ನಮಸ್ತೆ ಫ್ರೆಂಡ್ಸ್ ಎಲ್ಲರಿಗೂ. ಭಾನುವಾರ ಬೆಳಗ್ಗೆನೇ ನಮ್ಮ ಯಜಮಾನ್ರು ಕೆಲ್ಸಕ್ಕೆ ರೆಡಿ ಆಗ್ತಾಯಿದ್ರು. ಸೊ ಅವ್ರು ಹೋಗ್ತಾ ಇದ್ದಾರಲ್ಲ, 1 ಗಂಟೆವರೆಗೂ ಇರುತ್ತಲ್ವ ಅವ್ರಿಗೆ, ಅವ್ರು ಹೋಗ್ತಾ ಇದ್ದಾರೆ ಅಂದ್ಬಿಟ್ಟು ಅವ್ರಿಗೆ ಕಾಫಿ ಮಾಡಿಕೊಡ್ತಾಯಿದ್ದೆ. ಅವ್ರು ಕಾಫಿ ಮಾಡಿಸ್ಕೊಂಡು ಕುಡಿದ್ಬಿಟ್ಟು ಹೋದರು. ಅದಾದಮೇಲೆ ನಮ್ಮದು ಬಟ್ಟೆಗಳೆಲ್ಲ ಜಾಸ್ತಿ ಇತ್ತು ತೊಳೆಯೋದು, ಹಾಗಾಗಿ ಬಟ್ಟೆ ತೊಳೆಯೋಣ ಅಂದ್ಬಿಟ್ಟು ನಾನು ಬಟ್ಟೆ ತೊಳೆಯೋಕೆ ಹೋದೆ. ಬಟ್ಟೆ ಎಲ್ಲ ತೊಳೆದಾಕಿ ಬರೋ ಅಷ್ಟರಲ್ಲಿ ಲೇಟಾಗಿತ್ತು. ನನ್ನ ಮಗ ಹೊಟ್ಟೆ ಹಸಿತೈತೆ ಅಂದ. ಪರೋಟ ಇತ್ತು, ಅದನ್ನು ಬಿಸಿ ಮಾಡಿ ಕೊಡ್ತಾಯಿದ್ದೀನಿ. ನನಗೆ ನಮ್ಮ ಯಜಮಾನ್ರಿಗೆ ಇಬ್ರಿಗೂ ಚಪಾತಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅವನಿಗೆ ಪರೋಟ ಮಾಡಿ ಪಲ್ಯ ಮಾಡಿ ಅವ್ನಿಗೆ ಹಾಕ್ಕೊಟ್ಬಿಟ್ಟೆ. ನಮ್ಮ ಯಜಮಾನ್ರು 1 ಗಂಟೆಗೆ ಬರೋದಲ್ಲ, ಅಷ್ಟರಲ್ಲಿ ನಾನು ಚಪಾತಿ ಮಾಡೋಣ ಅಂದ್ಬಿಟ್ಟು ಆಮೇಲೆ ಚಪಾತಿಗೆಲ್ಲ ರೆಡಿ ಮಾಡಿಕೊಂಡು ಚಪಾತಿ ಮಾಡ್ಕೊತಾ ಇದ್ದೀನಿ ನಮ್ಮಿಬ್ರಿಗೂ. ಆಮೇಲೆ ಬಂದರು ಅವರು. ಅಷ್ಟರಲ್ಲಿ ಚಿಕನ್ ತೊಗೊಂಡು ಬರ್ತೀನಿ ಮಾಡು ಅಂತ ಹೇಳ್ತಾಯಿದ್ರು. ಸರಿ ಆಯಿತು ಅಂತಂದು ಹೇಳ್ಬಿಟ್ಟು ನಾನು ಸ್ವಲ್ಪ ಆಯಿತು ಅಂದ್ಬಿಟ್ಟು ಅಕ್ಕಿ ಸ್ವಲ್ಪ ಕ್ಲೀನ್ ಮಾಡೋದಿತ್ತು, ಊರಿಂದ ತೊಗೊಂಡು ಬಂದಿದ್ದು ಅಣ್ಣ. ನಂಗೆ ತುಂಬ ಇಷ್ಟ ಇದು ಗದ್ದೆ ಅಕ್ಕಿ. ಇದು ಪಾಲಿಶೆಲ್ಲ ಜಾಸ್ತಿ ಹಾಕಿರಲ್ವಲ್ಲ, ಟೇಸ್ಟ್ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಚಿಕನ್ ಸಾರಿಗೆ ಮಟನ್ ಸಾರಿಗೆ ಎಲ್ಲ ತುಂಬ ದಿನ ಆಗಿತ್ತು ಇದು ಊಟ ಮಾಡಿ ನಾನು. ಸೊ ಅಣ್ಣ ತಂದಿದ್ದಿತ್ತಲ್ಲ, ಸರಿ ಚಿಕನ್ ಸಾರು ಜೊತೆ ಮಾಡ್ಕೊಳ್ಳೋಣ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದನ್ನೇ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಆಮೇಲೆ ಮುದ್ದೆ ಎಲ್ಲ ಮಾಡೋಕೆ ರೆಡಿ ಆಗ್ತಾಯಿತ್ತು. ಆಮೇಲೆ ತುಂಬ ದಿನ ಆಗೋಗಿತ್ತು, ಶ್ರಾವಣ ಸ್ಟಾರ್ಟ್ ಆದಾಗಿಂದ ನಾವು ತಿಂದಿರಲಿಲ್ವಲ್ಲ ಚಿಕನ್ನೆಲ್ಲ, ಹಾಗಾಗಿ ಇವರು ತುಂಬ ದಿವಸ ಆಗೈತೆ ಅಂದ್ಬಿಟ್ಟು ತೊಗೊಂಡು ಬಂದರು. ಮಳೆ ಬರೋ ಥರ ಆಯಿತು. ಅದು ಮೇಲ್ಗಡೆ ಬಟ್ಟೆ ಒಣಗಾಕಿದ್ನಲ್ಲ, ನಮ್ಮ ಯಜಮಾನ್ರೆಲ್ಲ ತಂದು ಅಲ್ಲಿ ಹಾಕ್ತಾಯಿದ್ರು. ಆಮೇಲೆ ಮಡಚ್ಕೋ, ಮಳೆ ಬರೋ ಥರ ಆಗೈತೆ ಅಂತ. ನಾನು ಅಡುಗೆ ಕೆಲಸ ಇತ್ತಲ್ಲ ನನಗೆ, ಅದಕ್ಕೆ ಅವರೇ ತೊಗೊಂಡು ಬಂದು ಹಾಕಿದ್ರು. ಆಮೇಲೆ ಒಂದು ತಿಂಗಳಿಂದ ತಿಂದಿರಲಿಲ್ವಲ್ಲ, ಸರಿ ಮಾಡಿಕೊಡೋಣ ಅವ್ರಿಗೂ ನನ್ನ ಮಗನಿಗೂ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಎಲ್ಲ ಆಯಿತು. ಎಲ್ಲ ಆಗಿ ಊಟಕ್ಕೆಲ್ಲ ರೆಡಿ ಮಾಡ್ಕೊಂಡ್ವಿ. ಊಟನೂ ಆಯಿತು. ಊಟ ಆಗಿ ನೈಟು ಎಲ್ಲ ಸಾಮಾನೆಲ್ಲ ತೊಳೆದಾಕ್ಬಿಟ್ಟು ಟೈಮಾಗೋಗಿತ್ತು ಆಗಲೇ. ಸರಿ ನಿಮ್ಮ ಜೊತೆ ಸ್ವಲ್ಪ ಮಾತಾಡೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಆಯಿತು ಮನೆ, ಸಾಮಾನೆಲ್ಲ ತೊಳೆದಾಕ್ದೆ.
ಈ ವಿಡಿಯೋ ಎಲ್ಲ ಯಾರ್ಯಾರು ನೋಡ್ತಾ ಇದ್ದೀರಾ, ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಇನ್ನೂ ಎಡಿಟಿಂಗಲ್ಲಿ ಅಷ್ಟು ಗೊತ್ತಾಗ್ತಿಲ್ಲ. ಸೊ ಕ್ಯಾಮ್ರಾನೂ ಅಷ್ಟು ಕ್ಲಿಯರ್. ಲಾಸ್ಟು ಬಿಟ್ಟನ್ನ ನಾನು ಬೇರೆ ನನ್ನ ಮೊಬೈಲಿಂದ ಮಾಡಿದ್ದೆ, ಅದು ಯಾಕೋ ಬ್ಲರಾಗಿ ಬಂದಿದೆ. ದಯವಿಟ್ಟು ಒಂದು ಲೈಕ್ ಮಾಡೋದು ಮರಿಬೇಡಿ. Thank you friends, support ಮಾಡಿ.